ದಯವಿಟ್ಟು ಸಿದ್ದರಾಮಯ್ಯ ಸರ್ಗೆ ಎತ್ತಿ ಕೇಳಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೈ ಮುಗ್ದು ಕೇಳ್ಕೊಂತೀನಿ, ಈ ಹೋರಾಟಕ್ಕೆ ಜಯ ಕೊಡ್ಬೇಕು. ನಾವು ಬೇಕು, ನೀವು ಜಯ. ಈ ಹೋರಾಟದಲ್ಲಿ ನಮಗೆ ನ್ಯಾಯ ಸಿಕ್ಕರೆ ನಾವು ಸೋತಂಗೆ, ನೀವು ಗೆಲ್ತೀರಾ. ಆದ್ರೆ ಇವತ್ತು ನಾವು ಗೆದ್ದಿದ್ದೀವಿ, ನೀವು ಆಲ್ರೆಡಿ ಸೋತಿದ್ದೀರಾ. ಈ ಹೋರಾಟದಿಂದ ಇಡೀ ಕರ್ನಾಟಕ ನಮ್ ಜೊತೆ ನಿಂತ್ಕೊಂಡಿದೆ. ನಿಂತ್ಕೊಂಡಿದ್ಯಾ ಇಲ್ವಾ? ನೀವೇನ್ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ ನೀವು? ಕೆ ಎ ಎಸ್ ಅಲ್ಲಿ ಆಗಿರೋ ಅನ್ಯಾಯಕ್ಕೆ ಸೆಷನ್ ಒಳಗಡೆ ಬಂದು ಆನ್ಸರ್ ಮಾಡಕ್ ನಿಮ್ಗೆ ಯೋಗ್ಯತೆ ಇಲ್ಲ ಅಂದ್ರೆ ನೀವು ಏನಕ್ಕಿದ್ದೀರಾ? ಏನಕ್ಕಿದ್ದೀರಾ ನೀವು? ಸೆಷನ್ ಒಳಗಡೆ ನಿಮಗೆ ಆನ್ಸರ್ ಮಾಡಕ್ಕಾಗಲ್ಲ ಅಂತ ಕೃಷ್ಣ ಬೈರೇಗೌಡರು ಕಳ್ಸಿದ್ರೀರಾ? ಆ ಚುಕ್ಕೆ ಚುಕ್ಕೆ ಆನ್ಸರ್ಗೆ ಪ್ರಶ್ನೆ ಪತ್ರಿಕೆ ಪ್ರಶ್ನೆಗೆ ಕೃಷ್ಣ ಬೈರೇಗೌಡರು ನೀವು ಸೆಷನ್ ಕಳ್ಸ್ಬಿಟ್ಟು ನಂದೇನಂದ್ರೆ ನೀವು ನೀವು ತಪ್ಪಿಸ್ಕೊಬೇಕು ಅಂತ ನೋಡ್ಕೊಂಡಿರಾ? ಇಡೀ ಬಾಂಗ್ಲಾದೇಶ ಏನಾಯ್ತು ಅಂತ ನೋಡಿರ್ಬೇಕು ನೀವು. ಬಾಂಗ್ಲಾದೇಶ ನೆನ್ಸ್ಕೊಳ್ಳಿ ಒಂದ್ಸತಿ. ಕರ್ನಾಟಕದಲ್ಲಿ ಆ ರೀತಿ ಆಗೋದ್ ಬೇಡ. ದಯವಿಟ್ಟು ಸಿದ್ದರಾಮಯ್ಯ ಸರ್ಗೆ ಈ ಒಂದು ಹೋರಾಟ ನಾವು ಬಿಟ್ಟು, ವಿದ್ಯಾರ್ಥಿಗಳು ಬಿಟ್ಟು ನಾರಾಯಣಗೌಡರು ಅಣ್ಣವ್ರು ಬಿಡಲ್ಲ. ಏನ್ ಜೈಲಿಗೆ ಕಳ್ಸಿರಾ, ಲಾಠಿ ಚಾರ್ಜ್ ಮಾಡ್ತೀರಾ, ಮಾಡಿ ನೋಡೋಣ. ಅಲ್ಲ, ಕೊ- ಕೊಲೆ ಮಾಡಿ ಒಂದ್ ಮೂರ್ ತಿಂಗಳು ಆಚೆ ಕೊಡ್ತಾರ ಅಂತಂದ್ರೆ ನಾವು ಒಂದು ವರ್ಷ ಅಲ್ಲ, ಪ್ರಾಣ ಬೇಕಾದ್ರೂ ಕೊಡ್ತೀವಿ. ಈ ಹೋರಾಟಕ್ಕೆ ನ್ಯಾಯ ಸಿಗ್ಲೇಬೇಕು. ತಪ್ಪು ಮಾಡಿದ್ದು ಇಡೀ ವಿದ್ಯಾರ್ಥಿಗಳಲ್ಲ. ನಾವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಫೀಸ್ ಪೇ ಮಾಡಿರ್ತೀವಿ. ನೀವು ಕೆ ಪಿ ಎಸ್ ಸಿ ಅವರು ಇನ್ನೂರ ಕ್ವಶನ್ಸ್, ಇನ್ನೂರು ಕ್ವಶನ್ಸ್ ಪ್ರಿಪೇರ್ ಮಾಡಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗೋ ತರ ಕ್ವಶನ್ ಪೇಪರ್ ರೆಡಿ ಮಾಡಿ ನೀವು ಎಕ್ಸಾಮ್ ಕಂಡಕ್ಟ್ ಮಾಡ್ಬೇಕಾಗಿತ್ತು. ಇದು ನಿಮ್ ತಪ್ಪು, ವಿದ್ಯಾರ್ಥಿಗಳು ತಪ್ಪಲ್ಲ. ಇಡೀ ಕರ್ನಾಟಕಕ್ಕೆ ಗೊತ್ತಿದೆ ಯಾರು ತಪ್ಪು ಅಂತ. ಹೌದಾ ಇಲ್ವಾ? ಹೌದಾ ಇಲ್ವಾ? ಈ ಚಳುವಳಿ ಇಲ್ಲಿಗೆ ನಿಲ್ಲಲ್ಲ. ಇವಾಗ ಎಚ್ಚೆತ್ಕೊಳ್ಳಿ. ಯಾವ ಮೂಮೆಂಟ್ ಅಲ್ಲಿ ಮನೆಗೆ ಹೋಗ್ತಾರ ಗೊತ್ತಿಲ್ಲ. ಯಾವ ಮೂಮೆಂಟ್ ಅಲ್ಲಿ ವಿಧಾನಸೌಧ ನುಗ್ತೀವಿ ಅಂತ ಗೊತ್ತಿಲ್ಲ. ಒಬ್ರು ಇಬ್ರಲ್ಲ, ಎಷ್ಟು ಜನ ನೀವು ಅರೆಸ್ಟ್ ಮಾಡ್ತೀರಾ, ಎಫ್ ಐ ಆರ್ ಮಾಡ್ತೀರಾ ಮಾಡಿ, ಗುಂಡಿಟ್ಕೊಡ್ತೀರಾ, ಎದೆ ಕೊಟ್ಟಿ ಬನ್ನಿ, ಗುಂಡಿಟ್ಕೊಳ್ಳಿ ನೋಡೋಣ ಬನ್ನಿ. ಏನ್ ಅನ್ಕೊಂಡಿದ್ದೀರಾ ನೋಡಿ. ಈ ಭಾಷೆ ಉಳಿಬೇಕು. ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಆಡಳಿತ ಭಾಷೆ ಇದು, ಇಂಗ್ಲಿಷ್ ಆಡಳಿತ ಭಾಷೆ ಅಲ್ಲ ಕರ್ನಾಟಕ ಇದು.
ನೀವು ಸಿದ್ದರಾಮಯ್ಯ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ಈ ಹೋರಾಟಕ್ಕೆ ಇವತ್ತೇ ನ್ಯಾಯ ಕೊಟ್ರೆ ಸರಿ, ಇಲ್ಲ ಅಂತಂದ್ರೆ ವಿದ್ಯಾರ್ಥಿಗಳು ಹೇಳ್ತೀನಿ ಕೇಳಿ, ಯಾರು ನಕ್ಸಲೈಟ್ ಆಗ್ತಾರೆ ಅಂತ ಗೊತ್ತಿಲ್ಲ, ಯಾರು ನಿಮ್ಮ ಮನೆ ಯಾವಾಗ ನುಗ್ತಾರೆ, ಯಾವಾಗ ಏನಾಗುತ್ತೆ ಅಂತ ಗೊತ್ತಿಲ್ಲ. ದಯವಿಟ್ಟು ಸಿದ್ದರಾಮಯ್ಯ ಅವ್ರಿಗೆ ಹೇಳ್ತೀನಿ ಕೇಳಿ, ಪ್ರತಿ ಒಬ್ಬರು ನಾನು ಹೇಳ್ತೀನಿ, ಇವಾಗ ఏంಟಲ್ಲ, even including K P S C corruption ಆಗ್ತಾ ಇದೆ. ಇದು ಇವತ್ತು ನಡೆಯಲ್ಲ, ಇದು ನಾನು ನೀವು ಹೇಳ್ತಾ ಇರೋದಲ್ಲ, ಹೈಕೋರ್ಟ್ ಜಡ್ಜ್ ಹೇಳಿರೋದು ಇದು, ಹೈಕೋರ್ಟ್ ಜಡ್ಜ್ ಹೇಳಿರೋದು, ಹೈಕೋರ್ಟ್ ನ್ಯಾಯಾಧೀಶ ಹೇಳಿರೋದು ಇದು. ಐವತ್ತು ಪರ್ಸೆಂಟ್ಗೂ ಜಾಸ್ತಿ ಭ್ರಷ್ಟಾಚಾರ ನಡೀತಾ ಇದೆ. ನ್ಯಾಯಾಧೀಶರು ಹೇಳ್ಕೊಂಡು ಕೇಳ್ಕೊಂತಾರೆ, ಐವತ್ತು ಪರ್ಸೆಂಟ್ ಆದ್ರೂ ಐವತ್ತು ಪರ್ಸೆಂಟ್ ಆದ್ರೂ ನ್ಯಾಯಯುತವಾಗಿ ಪ್ರಾಮಾಣಿಕರಿಗೆ ಸಿಗ್ಲಿ, ಹುದ್ದೆ ಸಿಗ್ಲಿ ಅಂತ ಹೇಳ್ತಾ ಇದಾರೆ. ನಾನ್ ನ್ಯಾಯಾಧೀಶರಲ್ಲಿ ಬೈ ಕೈ ಮುಗಿ ಕೇಳ್ಕೊಂತೀನಿ, ನಿಮ್ ಪರವಾಗಿ ನಾವಿದ್ದೀವಿ. ಒಂದು ಪರ್ಸೆಂಟ್ ಜೀರೋ ಪರ್ಸೆಂಟ್ ಕೂಡ ಭ್ರಷ್ಟಾಚಾರ ಆಗ್ಬಾರ್ದು. ವಿದ್ಯಾರ್ಥಿಗಳ ಕಷ್ಟ ನಿಮ್ಗೆ ಏನಾದ್ರು ಗೊತ್ತಿದ್ಯಾ? ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಚಂದ್ರ ಲೇಔಟು, ವಿಜಯನಗರ, ಧಾರವಾಡ, ಬಿಜಾಪುರ ಇಲ್ಲೆಲ್ಲ ಬಂದು ನೋಡಿ, ಹಗ್ಲು ರಾತ್ರಿ ವಿದ್ಯಾರ್ಥಿಗಳು ಎಷ್ಟು ಕಷ್ಟ ಪಡ್ತಾರೆ ಅಂತ ಗೊತ್ತಾಗುತ್ತೆ ನಿಮ್ಗೆ. ಒಂದು ಎರಡಲ್ಲ ಸ್ವಾಮಿ, ನಾವು ಸಾವಿರಾರು ಕೋಟಿ ಏನೋ ಅನ್ನೆಸೆಸರಿ ವೇಸ್ಟ್ ವೇಸ್ಟ್ ಮಾಡ್ತೀರಾ ವಿದ್ಯಾರ್ಥಿಗಳಿಗೋಸ್ಕರ. ನೀವು ಹತ್ತೊಂದೈದು ಕೋಟಿ ಖರ್ಚು ಮಾಡ್ಬಿಟ್ಟು ಮತ್ತೊಮ್ಮೆ ರೀನೋಟಿಫಿಕೇಶನ್ ಮಾಡಕ್ಕಾಗಲ್ಲ ಅಂತಂದ್ರೆ ನಿಮ್ಮದು ಯೋ- ನಿಮ್ ಸರ್ಕಾರ ನಿಮ್ ಜೋಬ್ ಕಡೆ ನೀವು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬಿಡಿ. ಬೇರೆ ಯಾರಾದ್ರೂ ಬರ್ತಾರೆ, ನಾವು ಅವ್ರ ಹತ್ರ ನ್ಯಾಯ ಪಡ್ಕೊಂತೀವಿ. ಪಡ್ಕೊಂಡಿಲ್ಲ ಅಂತಂದ್ರೆ ಏನ್ ಮಾಡ್ಬೇಕಂತ ಗೊತ್ತಿದೆ. ನಾನು ವಿದ್ಯಾರ್ಥಿಗಳಲ್ಲಿ ಕೇಳ್ಕೊಳ್ಳೋದೇನಪ್ಪ ಅಂತಂದ್ರೆ, ಎಲ್ಲಾ ವಿದ್ಯಾರ್ಥಿಗಳು ಏನ್ ಎಪ್ಪತ್ತಾರು ಸಾವಿರ ಜನ ಅಲ್ಲ, ನಾವು ಒಗ್ಗಟ್ಟಾಗಬೇಕಾಗಿರೋದು. ಪ್ರತಿಯೊಬ್ಬ ಆಸ್ಪಿರೆಂಟ್ಸ್ ಏನ್ ಕಸ್- ಕರ್ನಾಟಕದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಾ ಇದ್ದಾರೆ, ಇದು K P S C, K A, K S P, ಕರ್ನಾಟಕದಲ್ಲಿ ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನ್ ಓದ್ತಾ ಇದ್ದಾರೆ, ಪ್ರತಿಯೊಬ್ರು ಒಗ್ಗಟ್ಟಾಗ್ಬೇಕು. ಒಗ್ಗಟ್ಟಾಗಿ ಏನಾಗುತ್ತೆ ಅಂತ ನೋಡೋಣ. ಎಲ್ಲರೂ ಒಗ್ಗಟ್ಟಾಗಿ ಇಡೀ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಂತ ಟಿ ಎ ನಾರಾಯಣಗೌಡರು ಅನ್ನೋ ನೇತೃತ್ವದಲ್ಲಿ ಅವ್ರು ಏನ್ ಹೇಳ್ತಾರೆ ಅದಕ್ಕೆ ನಾವು ಬದ್ಧರಾಗಿರ್ಬೇಕು. ಇಷ್ಟ ಹೇಳ್ತಾ ಪ್ರತಿಯೊಬ್ಬ ಸ್ಟೂಡೆಂಟ್ಸು ಈ ಒಂದು ಹೋರಾಟಕ್ಕೆ ಎಲ್ಲ.